ಈ ಮೂವಿ ಏನಪ್ಪ ಅಂದ್ರೆ, ಒಂದು ಕೊಲೆ ಇರ್ತೈತಿ, ಅದನ್ನು ಹೆಂಗೆ ಕಂಡು ಹಿಡಿತಾರೆ ಅನ್ನೋದು ಮೇನ್ ಇರೋದು. ಅವರಪ್ಪ ಸತ್ತಿರ್ತಾನೆ, ಮಗಗೆ ಕ್ಯಾನ್ಸರ್ ಏನೋ ಇರ್ತೈತಿ. ಅವ ಮಾಸ್ಕ್ ಹಾಕ್ಕಂದು ಪೊಲೀಸ್ ಸ್ಟೇಷನ್ ಹೋಗ್ತಾನೆ, ಕಂಪ್ಲೇಂಟ್ ತಗೊಳಂಗೇ ಇಲ್ಲ. ಆ ಥರ ಸಿಚುವೇಶನ್ನಾಗ ಇರೋದು ಅದು. ದಿನಾ ಹೊಕ್ಕನ, ಅವರು ಕಂಪ್ಲೇಂಟ್ ತಗೊಳಂಗಿಲ್ಲ. ನಮ್ಮಪ್ಪ 3 ದಿನ ಆಯ್ತು ಸತ್ತು, ಕಂಪ್ಲೇಂಟ್ ಯಾಕೆ ತಗೊವಲ್ರಿ, ಒಂದು ಆಕ್ಸಿಡೆಂಟ್ ಆಗಿದೆ ಅಂತಾನೆ. ಪೊಲೀಸ್ ಅದ್ರ ಬಗ್ಗೆ ದಾದ ಮಾಡೋಂಗೇ ಇಲ್ಲ. ಲಾಸ್ಟಿಗೆ ಅವನ ಪೊಲೀಸಾಗಿ ಅದನ್ನು ಶಿಕ್ಷೆ ಆಗಬೇಕು ಅನ್ನೋ ಲೆವೆಲ್ಗೆ ಯಾವ ಥರ ಮಾಡ್ತಾನೆ ಅನ್ನೋದು ಕ್ಯೂರಿಯಾಸಿಟಿ ಐತಿ ಸಿನಿಮಾ. ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಅಂದ್ರೆ ಇಂಟ್ರೆಸ್ಟಿಂಗ್, ಸ್ವಲ್ಪ ಹರರಿಂಗ್ ಐತಿ, ಥ್ರಿಲ್ಲಿಂಗ್ ಅನ್ನಿಸುತ್ತೆ ಫಸ್ಟ್ ಫಸ್ಟಿಗೆ. ಆಮ್ಯಾಕೆ ಆ ಸ್ಟೋರಿ ಯಾವ ಥರ ಕೊಲೆ ಆಯಿತು ಅನ್ನೋದ್ರ ಬಗ್ಗೆ ಭಾರಿ ಮಸ್ತ್ ಐತಿ ಸಿನಿಮಾ. ಒಬ್ಬ ಹುಡ್ಗಗೆ ಜೀವನ್ದಾಗ ಅದು ಕೇಸ್ ತಗೊಳೋ ಸಂಬಂಧ ಪೊಲೀಸ್ರು ಕೇಸ್ ತಗೊಳಂಗಿಲ್ಲಲ್ಲ, ಅವಾಗ ಅವನ ಪೊಲೀಸಾಗಿ ಅದನ್ನ ಅವರಪ್ಪಾಜಿನ ಕೊಲೆಗೆ ಕಾರಣ ಯಾರು ಅನ್ನೋದನ್ನು ಅದನ್ನ ಬಗೆಹರಿಸ್ತಾನೆ. ಈ ಸಿನಿಮಾ ಭಾರಿ ಮಸ್ತ್ ಐತಿ. ಸ್ವಲ್ಪ ಜನ ನೋಡಿರ್ತೀರಿ. ಇದು ಭಾಳ ತೆಲುಗು ಮೂವಿ ಇದು. ಕನ್ನಡದಾಗ ಡಬ್ಬಿಂಗ್ ಐತಿ, ಯೂಟ್ಯೂಬ್ನಾಗ ಐತಿ. ನೀನು ಯಾರು ಅನ್ನೋದು ಒಂದು ಸಿನಿಮಾ ಭಾರಿ ಮಸ್ತ್ ಐತಿ. ಯಾರು ನೋಡಿಲ್ಲ ನೋಡಿರಿ. ಸಖತ್ ಇಂಟ್ರೆಸ್ಟಿಂಗ್, ಒಟ್ಟು ಬೇಜಾರಾಗಲ್ಲ. ಥ್ರಿಲ್ಲಿಂಗ್, ಕ್ಯೂರಿಯಾಸಿಟಿ, ನೋಡಬೇಕು ನೋಡಬೇಕು ಅನ್ನೋದು. ಭಾರಿ ಮಸ್ತ್ ಐತಿ, ನೋಡಿರಿ. ಎಲ್ಲ ಭಾಷೆದಾಗ ಡಬ್ ಐತಿ, ಕನ್ನಡದಾಗ ಐತಿ, ನೋಡಿರಿ.